So guys, welcome back with another videos. ಏನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಸೀಸನ್ 12 ರಿಲೇಟೆಡ್ ಒಂದಿಷ್ಟು ಅಪ್ಡೇಟ್ಗಳು ಬರೋಕ್ಕೆ ಶುರುವಾಗಿದೆ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಅವ್ರು ಬರ್ತಾರೆ, ಇವ್ರು ಬರ್ತಾರೆ ಅಂತ ಒಂದಿಷ್ಟು ಸ್ಪರ್ಧಿಗಳ ನೇಮ್ಗಳು ಕೂಡ ರಿವೀಲ್ ಆಗ್ತಾ ಇದೆ. ನಿಮ್ಮ ಪ್ರಕಾರ ಈ ಸೀಸನ್ಗೆ ಯಾರು ಬರ್ಬೋದು ಅಂತ ಅನ್ಸುತ್ತೆ, ಯಾರು ಬರಬೇಕು ಅಂತ ನಿಮ್ಗೆ ಆಸೆ ಇದೆ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಜೊತೆಗೆ ತುಂಬ ಜನ ಕೇಳಿದಂಥದ್ದು ಬಿಗ್ ಬಾಸ್ ಸೀಸನ್ 12ದು ಪ್ರೋಮೋ ಯಾವಾಗ ಅಂತ. ಅದೇ ರಿಲೇಟೆಡ್ ಅಪ್ಡೇಟ್ ಸಿಕ್ಕಿದೆ. ಬಿಗ್ ಬಾಸ್ ಸೀಸನ್ 12 ಪ್ರೋಮೋ ಯಾವಾಗ ಅಂದರೆ ನಮ್ಮ ಸುದೀಪ್ ಅಣ್ಣವರ ಬರ್ತಡೇ ದಿನ ಗ್ರ್ಯಾಂಡಾಗಿ ಪ್ರೋಮೋ ಲಾಂಚ್ನ ಮಾಡ್ತಾ ಇದ್ದಾರೆ. ತುಂಬ ಸಲ ಸುದೀಪ್ ಅಣ್ಣ ಬರ್ತಡೇ ದಿನನೇ ಫಸ್ಟ್ ಪ್ರೋಮೋನ ಲಾಂಚ್ ಮಾಡಿರ್ತಾರೆ. ಆ್ಯಂಡ್ ಈ ಪ್ರೋಮೋದಲ್ಲಿ ಏನು ಅಪ್ಡೇಟ್ ಇರುತ್ತೆ ಅಂದರೆ, ಒಂದು ಸುದೀಪ್ ಅಣ್ಣವರ ಲುಕ್ಕು ಯಾವ ಥರ ಇರ್ತಾರೆ, ಏನು ಕತೆ, ಅದನ್ನು ನೋಡ್ಬೋದು ಒಂದು. ಇದನ್ನು ಬಿಟ್ಟು ನಮಗೆ ಈ ಬಿಗ್ ಬಾಸ್ ಸೀಸನ್ 12 ಯಾವಾಗ ಶುರು ಆಗುತ್ತೆ ಮತ್ತು ಎಪಿಸೋಡ್ ಎಷ್ಟೊತ್ತಿಗೆ ಶುರು ಆಗುತ್ತೆ ಅಂತ ಮೇನಾಗಿ ಒಂದು ಅಪ್ಡೇಟ್ನ ಕೊಡ್ತಾರೆ. ಬಟ್ ಏನಪ್ಪ ಅಂದರೆ, ಸುದೀಪ್ ಅಣ್ಣ ಒಂದು ಇಂಟರ್ವ್ಯೂನಲ್ಲಿ ಮಾತಾಡ್ತಿರ್ಬೇಕಾದ್ರೆ ಸೆಪ್ಟೆಂಬರ್ 28ಕ್ಕೆ ಬಿಗ್ ಬಾಸ್ ಸೀಸನ್ 12 ಶುರು ಆಗ್ತಿದೆ ಅಂತ ಅಪ್ಡೇಟ್ನ ಕೊಟ್ಟಿದ್ರು. ಅದೇ ಟೈಮ್ ಅಂತ ಡೇಟ್ಗೆ ಫಿಕ್ಸ್ ಆಗ್ತಾರಾ ಅಥವಾ ಏನಾದ್ರು ಚೇಂಜಸ್ ಇರುತ್ತೆ ಅಂತ ಕಾದು ನೋಡಬೇಕು. ಆಲ್ರೆಡಿ ನಾನು ಸ್ವಲ್ಪ ದಿನ ಮಾತ್ರ ಇರೋದು, ಇನ್ನೊಂದು ತಿಂಗಳಿದೆ ಅಷ್ಟೇ. ಆ್ಯಂಡ್ ಇನ್ನೂ ಒಂದು ಪ್ರೆಸ್ ಮೀಟ್ ಮಾಡುವಂಥ ಸಾಧ್ಯತೆ ಕೂಡ ಇದೆ. ಸೊ ಎಲ್ಲನೂ ಹೆಂಗೆ ಕವರಪ್ ಮಾಡ್ತಾರೆ, ಹೆಂಗೆ ಅಂತ ಕಾದು ನೋಡಬೇಕಾಗುತ್ತೆ. ಆಲ್ರೆಡಿ ಎಲ್ಲವೂ ಕೂಡ ಶೂಟಿಂಗ್ ಎಲ್ಲ ಕಂಪ್ಲೀಟ್ ಆಗಿ ಇನ್ನು ಪ್ರೋಮೋ ಲಾಂಚಿಂಗ್ ಮಾತ್ರ ಟೈಮ್ ಇರುವಂಥದ್ದು. ಸೊ ಎಲ್ಲ ಕಂಪ್ಲೀಟ್ ಶೂಟ್ ಆಗಿದೆಯಂತೆ ಪ್ರೋಮೋ. ಸೊ ಇವಾಗ ಇರುವಂಥದ್ದು ಪ್ರೆಸ್ ಮೀಟ್ ಒಂದು. ಸೊ ಆ ಪ್ರೆಸ್ ಮೀಟಲ್ಲಿ ಕಾನ್ಸೆಪ್ಟ್ ಏನು, ಏನು ಕತೆ, 24 ಅವರ್ಸ್ ಲೈವ್ ಇರುತ್ತಾ ಇಲ್ವಾ, ಮತ್ತು OTT season ಬಗ್ಗೆ ಕೂಡ ಒಂದು ಅಪ್ಡೇಟ್ ಸಿಗ್ಬೋದು ಅಂತ ಅನಿಸುತ್ತೆ. ಸೊ ಕಾದು ನೋಡೋಣ, ಕಂಟೆಸ್ಟೆಂಟ್ಗಳು ಯಾವ ಥರ ಇರ್ಬೋದು, ಇದ್ರ ಬಗ್ಗೆ ಎಲ್ಲ ಕೂಡ ಒಂದಿಷ್ಟು ಪ್ರಶ್ನೆಗಳು ಬರುತ್ತೆ, ಅಲ್ಲಿ ಎಲ್ಲದೂ ಕೂಡ ಉತ್ತರ ಸಿಗುತ್ತೆ. ಒಟ್ಟಿನಲ್ಲಿ ಈ ಸೀಸನ್ ಬಗ್ಗೆ ಹೆವಿ ಎಕ್ಸ್ಪೆಕ್ಟೇಷನ್ ಅಂತೂ ಇದೆ. ಸೊ ಯಾವ ರೀತಿ ಹೋಗುತ್ತೆ, ಏನು ಕತೆ ಅಂತ ಕಾದು ನೋಡಬೇಕು. ಬಟ್ ಇವಾಗ ನಿಮಗೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಒಂದು ಪ್ರೋಮೋ ಕೂಡ ಲಾಂಚ್ ಮಾಡಿದ್ರು, ಅಂದರೆ ಲೋಗೋನ. ಸೊ ಆ ಲೋಗೋದಲ್ಲಿ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ ಒಂದು ಕನ್ನಡಕ್ಕೆ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ ಅಂತ ಅನಿಸುತ್ತೆ ಅದನ್ನು ನೋಡ್ತಿರ್ಬೇಕಾದ್ರೆ. ಸೊ ಅದು ಎಷ್ಟು ಮಟ್ಟಿಗೆ ಸೀಸನಲ್ಲಿ ಇರುತ್ತೆ ಅಂತ ಕಾದು ನೋಡೋಣ. ಒಟ್ಟಿನಲ್ಲಿ ಈ ಸಲ ಒಂದು ಒಳ್ಳೆ ಸೀಸನ್ ಲೋಡಿಂಗ್ ಅಂತ ಅನಿಸುತ್ತೆ, ಕಾದು ನೋಡೋಣ. ಎಷ್ಟು ವೇಟ್ ಮಾಡ್ತೀರಾ ಬಿಗ್ ಬಾಸ್ ಸೀಸನ್ 12ಗೆ? ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.